Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತಲೂ ಕೂಡ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಟಿಫನ್ ಎಲ್ಲ ಮುಗೀತು. ಅದೆಲ್ಲ ಮುಗಿಸ್ಕೊಂಡಾದಮೇಲೆ ಮಕ್ಕಳನ್ನೆಲ್ಲ ಸ್ಕೂಲಿಗೆಲ್ಲ ಕಳಿಸ್ಬಿಟ್ಟು, ಸಾರಿ ಭ್ರಮರನ್ನು ಕಳಿಸಿಲ್ಲ, ಅಜ್ಜ ಇನ್ನೊಂದೇ ಕಳಿಸ್ಬಿಟ್ಟು ಎಲ್ಲ ಕ್ಲೀನಿಂಗ್ ಕೆಲಸ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಟಿಫನ್ ಆದ ತಕ್ಷಣ ಗೊತ್ತಿರಬೇಕು ಎಲ್ಲ ಹೆಣ್ಮಕ್ಳಿಗೂ ಯಾವ ರೀತಿ ಅಡುಗೆ ರೂಮ್ ಇರುತ್ತೆ ಅನ್ನೋದು. ಯಾಕಂದರೆ ತುಂಬ ಗಡಿಬಿಡಿ ಇರುತ್ತೆ ಬೆಳಗ್ಗೆ ಟೈಮಲ್ಲಿ ಅನ್ನೋದು. ಮಧ್ಯಾಹ್ನ ಆಗಲಿ ನೈಟ್ ಆಗಲಿ ಅಷ್ಟೊಂದು ಗಡಿಬಿಡಿ ಇರಲ್ಲ. ಆದರೆ ಬೆಳಗ್ಗೆ ಟೈಮಲ್ಲಿ ಮಾತ್ರ ಅಡುಗೆ ರೂಮಲ್ಲಿ ತುಂಬಾ ಗಡಿಬಿಡಿ ಇರುತ್ತೆ. ಬೇಗ ಟಿಫನ್ ಆಗಬೇಕು, ಮಕ್ಳಿಗೆ ಬೇಗ ಟಿಫನ್ ಮಾಡಿಸ್ಬೇಕು, ಹಾಗೆ ಹೇಗೆ ಅಂತಂದೆಲ್ಲ ತುಂಬ ಗಡಿಬಿಡಿ ಇರುತ್ತೆ. ಸೊ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಾಲಿತ್ತು, ಅದನ್ನು ಕೂಡ ಬಿಸಿ ಮಾಡ್ತಾ ಇದ್ದೆ. ಮತ್ತು ಏನು ಅಡುಗೆ ರೂಮಿಂದು ಗ್ಯಾಸ್ ಕಟ್ಟೆಲೆ ಏನಿದೆಯೋ ಅದೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮತ್ತು ಪಾತ್ರೆಗಳೆಲ್ಲ ತೊಳೆದು ಇಟ್ಟಿದ್ದೆ. ಇವಾಗ ಅದನ್ನು ಎಲ್ಲ ಮತ್ತೆ ಜೋಡಿಸ್ಕೋಬೇಕು. ಟಿಫನ್ ಆದ ತಕ್ಷಣವೇ ಒನ್ ಟೈಮು ಪಾತ್ರೆ ತೊಳೆದ್ಬಿಡ್ತೀನಿ. ಅದಾದಮೇಲೆ ಮಧ್ಯಾಹ್ನ ಊಟ ಆಗುತ್ತಲ್ವ, ಅದನ್ನು ಮಧ್ಯಾಹ್ನ ತೊಳೆದ್ರೆ ತೊಳಿತೀನಿ, ಇಲ್ಲಾಂದರೆ ಮತ್ತೆ ಸಂಜೆನೇ. ಈ ರೀತಿ ನಾನು ಯಾವಾಗಲೂ ಕೆಲಸ ಮಾಡೋದು. ಹಾಗೆ ಫ್ರೆಂಡ್ಸ್, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಇವಾಗ ಹಾಲು ಕೂಡ ಬಿಸಿ ಆಗ್ತಾಯಿದೆ. ಅಷ್ಟೊತ್ತಿಗೆ ಪಾತ್ರೆಗಳನ್ನೆಲ್ಲ ನಾನು ಜೋಡಿಸ್ಕೊತಾ ಇದ್ದೀನಿ. ಮತ್ತು ಕೆಲವೊಂದು ಐಟಮ್ಸ್ ಎಲ್ಲ ಎಣ್ಣೆ ಜಿಡ್ಡು ಅದೆಲ್ಲ ಆಗಿಬಿಟ್ಟಿದ್ವು. ಹಾಗಾಗಿ ಬಟ್ಟೆ ತೊಗೊಂಡೆಲ್ಲ ಕ್ಲೀನಾಗಿ ಒರೆಸಿಟ್ಕೊಂಡೆ. ಮತ್ತು ಬಾಕ್ಸು ನಾವೆಲ್ಲ ಯೂಸ್ ಮಾಡಿರ್ತೀವಲ್ವ, ಇವಾಗ ಬೆಳಗ್ಗೆ ಟೈಮಲ್ಲಿ ಅಂದರೆ ಟಿಫನ್ ಮಾಡೋ ಟೈಮಲ್ಲಿ ಕೈ ಎಣ್ಣೆ ಆದರೂ ಕೂಡ ತೊಗೊಂಡು ಬಾಕ್ಸ್ಗಳನ್ನೆಲ್ಲ ಹಾಗೆ ಕೆಲಸ ಮಾಡ್ತಾಯಿರ್ತೀವಿ. ಅದು ಮತ್ತು ಸುಮ್ಮನೆ ಹಾಗೆ ಬಿಟ್ಟರೆ ಇನ್ನೂ ಸ್ವಲ್ಪ ಅದು ಕೊಳೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಕೂಡ ಎಲ್ಲ ಒರೆಸಿ ಕ್ಲೀನಾಗಿ ಎತ್ತಿಟ್ಟೆ. ಇವಾಗ ಪಾತ್ರೆಗಳ್ನ ನೋಡಿ ಎಷ್ಟೊಂದಿದೆ. ಆಗಲೇ ಒಂದು ಪುಟ್ಟಿ ಪಾತ್ರೆ ಈಗ ದಬಾಕಿದ್ದಾಯಿತು. ಇವಾಗ ಇನ್ನೂ ಒಂದು ಸ್ವಲ್ಪ ಇದ್ದವು, ಅದನ್ನು ಕೂಡ ಇವಾಗ ತೆಗ್ದಿಕ್ತಾ ಇದ್ದೀನಿ. ನನ್ನ ಭ್ರಮರ ಬಂದುಬಿಟ್ಟು ಏನು ಮಾಡ್ತಾ ಇದೀಯ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ಲು. ನಾನು ಇಲ್ಲಿ ಹಾಲು ಕಾಯಿಸಿದ್ದೀನಿ, ಮತ್ತು ಕೈ ಮೇಲೆ ಕಾಲು ಮೇಲೆ ಹಾಕ್ಕೊಂಡಿಯಪ್ಪ ಹೋಗು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಅವಳು ಕೇಳ್ತಾ ಇಲ್ಲ. ಇವಾಗ ನಾನೇ ಇಳಿಸ್ದೆ, ಹೋಗಮ್ಮ ಆ ಕಡೆ ಆಟಾಡು ಅಂತಂದು. ಸರಿ ಆಯಿತು ಅಂತ ಹೇಳಿ ಅವಳು ಆ ಕಡೆ ಹೋಗ್ಬಿಟ್ಟು ಆಟಾಡ್ತಾ ಇದ್ದಾಳೆ. ಅವಳು ಕೂಡ ಸ್ವಲ್ಪ ಸ್ನ್ಯಾಕ್ಸ್ ಏನಾದ್ರು ತಂದು ಕೊಡು, ಇಲ್ಲಾಂದರೆ ಮನೇಲೆ ಮಾಡಿಕೊಡು ಅಂತ ಎಲ್ಲ ಕೇಳ್ತಾಯಿದ್ಲು. ನಾನೊಂದು 5 ನಿಮಿಷ ವೇಟ್ ಮಾಡು, ನನಗೂ ಕೂಡ ಸಾಕಾಗಿದೆ, ಕೆಲಸ ಎಲ್ಲ ಮುಗೀಲಿ ಆಮೇಲೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಆದರೂ ಕೂಡ ಕೇಳ್ತಾ ಇಲ್ಲ. ಅದಕ್ಕೆ ಫಸ್ಟು ಬೇಗ ಬೇಗ ನಾನು ಇಲ್ಲಿ ಪಾತ್ರೆಗಳನ್ನೆಲ್ಲ ಸರಿಗೆ ಜೋಡಿಸ್ಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವಾಗೆಲ್ಲ ಕ್ಲೀನಾಗಿ ಫಾಸ್ಟಾಗಿ ಎಲ್ಲ ಜೋಡಿಸ್ಕೊಂಡೆ. ಇವಾಗ ಸ್ವಲ್ಪ ಈ ಥರ ಏನಂತಾರೆ ಚಕ್ಲಿ ಆ ಥರ ಎಲ್ಲ ಇನ್ಸ್ಟೆಂಟಾಗಿ ಸಿಗುತ್ತಲ್ವ, ಸಂತೆಗಳಲ್ಲೆಲ್ಲ ಮಾರ್ತಾರೆ, ಅಂಗಡಿಗಳಲ್ಲಿ ಕೂಡ ಮಾರ್ತಾರೆ ಇದನ್ನು. ಅದನ್ನು ತೊಗೊಂಬಂದು ಯಾವಾಗಲೂ ಕೂಡ ಇಕ್ಕಿರ್ತೀವಿ, ಏನಾದರೂ ಸಡನ್ನಾಗಿ ಕೇಳಿದರು ಅಂದಾಗ ಮಾಡಿಕೊಡೋದಕ್ಕೆ. ಮತ್ತು ಊಟದ ಟೈಮ್ಗೆ ಏನೂ ಇಲ್ಲ ತಿನ್ನೋದಕ್ಕೆ ಅಂತ ಅಂದಾಗ ಸ್ವಲ್ಪ ಇದನ್ನ ತೊಗೊಂಡು ಎಣ್ಣೆ ಒಳಗಡೆ ಹಾಕಿ ಕರಿದು ಇಟ್ಕೊಂಬಿಡ್ತೀವಿ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ಬೇಳೆ ಸಾರು ಇದ್ದಾಗಲೂ ಸಹ ಈ ರೀತಿ ಮಾಡಿ ಇಟ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಟೇಸ್ಟು ಊಟ ಮಾಡಬೇಕಾದ್ರೆ. ಇದು ಬೆಳ್ಳುಳ್ಳಿ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಒಂಥರ ಘಾಟ್ ಘಾಟಾಗಿರುತ್ತೆ. ಮತ್ತು ಇದು ಟೊಮೆಟೊ ಚಿಪ್ಸ್ ಥರ ಎಲ್ಲ ಅದರಲ್ಲಿ ಹಾಕಿಟ್ಬಿಟ್ಟಿದ್ದೀನಿ, ಚಕ್ಲಿ, ಸಂಡಿಗೆ ಅದೆಲ್ಲದನ್ನು. ಮತ್ತು ಕೆಲವೊಂದಷ್ಟನ್ನು ನೀವು ನೋಡಿದ್ರಲ್ವ, ಕವರ್ ಕೂಡ ಇತ್ತು, ಕವರಲ್ಲೂ ಕೂಡ ಅದನ್ನು ಕೆಲವೊಂದು ಸ್ವಲ್ಪ ಐಟಮ್ಸು ಅದರಲ್ಲೂ ಕೂಡ ಹಾಗೆ ಇಟ್ಟಿದ್ದೀನಿ. ಇವಾಗ ಅವಳಿಗೆ ಎಷ್ಟು ಬೇಕಷ್ಟನ್ನು ನಾನು ಎಣ್ಣೆಲಿ ಕರೆದೆ, ಅವಳು ಎಷ್ಟು ತಿಂತಾಳೋ ತಿನ್ನಲಿ, ಮತ್ತು ಮಿಕ್ಕಿದ್ದನ್ನು ಹಾಗೆ ಮತ್ತೆ ಕವರಲ್ಲಿ ಹಾಕಿಟ್ರಾಯಿತು ಅಂತಂದು. ಮತ್ತು ಅವಳಿಗೇನಾದರೂ ಬೇರೆದ್ರಲ್ಲಿ ಹಾಕಿ ಮತ್ತು ಅವಳಿಗೆ ಸಪ್ರೇಟಾಗಿ ಕೊಡೋದಕ್ಕೋದರೆ ತಿನ್ನಲ್ಲ, ಹಾಗಾಗಿ ಇದರಲ್ಲೇ ಅವಳಿಗೆ ಕರೆದು ಕೊಟ್ಟೆ. ಫುಲ್ ಖುಷಿಯಾಗಿ ತೊಗೊಂಡೋಗ್ತಿದ್ದಾಳೆ, ನಾನು ತಿಂತೀನಿ ಅಂತ ಹೇಳಿ. ಒಣದನ್ನು ಇಟ್ಕೊಂಡಿದ್ಲು, ತಿಂತೀನಿ ನಾನು ಅಂತಂದು. ಬೇಡ ಅದನ್ನೆಲ್ಲ ತಿನ್ನಬಾರ್ದು, ಹೊಟ್ಟೆ ನೋವು ಬರುತ್ತೆ ಅಂತ ಹೇಳಿದೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಮತ್ತೆ ಬಾಕ್ಸಲ್ಲಿ ಹಾಕಿಟ್ಟು ಹೋದ್ಲು. ಇಲ್ಲಿ ಟಿವಿ ನೋಡ್ಕೊಂತ ಅವಳು ಟಿಫನ್ ಮಾಡ್ತಾ ಇದ್ದಾಳೆ. ಟಿಫನ್ ಏನಪ್ಪ ಇದನ್ನು ಮತ್ತೆ ಟಿಫನ್ ಮಾಡಿಸ್ತಿದ್ದಾರಲ್ಲ ಅಂತ ಅಂದ್ಕೋಬೇಡಿ, ಬೆಳಗ್ಗೆ ಸರಿಯಾಗಿ ಟಿಫನ್ ಮಾಡಲಿಲ್ಲ ಅವಳು. ಹಾಗಾಗಿ ಇವಾಗ ಟೈಮ್ 11 ಗಂಟೆ ಆಗಿತ್ತು. ಅದಕ್ಕೆ ಸ್ವಲ್ಪ ಏನಾದ್ರು ತಿನ್ಸೋಣ ಅಂತ ಅಂದ್ಕೊಂಡು ಅವಳಿಗೆ ತಿನ್ಸೋದಕ್ಕೆ ಅಂತ ಕೂತ್ಕೊಂಡಿದ್ದೆ. ಇದು ಅಜಯ್ ಸ್ಕೂಲಿಂದ ಬಂದ. ಸ್ಕೂಲಿಂದ ಬಂದ ತಕ್ಷಣವೇ ಅವನಿಗೆ ಸ್ವಲ್ಪ ಊಟಕ್ಕೆ ಹಾಕ್ಕೊಟ್ಟಿದ್ದೆ. ಅವನು ಸರಿಯಾಗಿ ಊಟ ಮಾಡಲ್ಲ, ಅಲ್ಲೂ ಕೂಡ ಊಟ ಮಾಡಲ್ಲ. ನಾವೇನಾದ್ರು ಲಂಚ್ ಬಾಕ್ಸಿಗೆ ಕೊಟ್ಟರು ಕೂಡ ಮಕ್ಕಳಿಗೆಲ್ಲ ಹಂಚ್ಬಿಡ್ತಾನೆ. ಮಕ್ಕಳಿಗೆಲ್ಲ ಹಂಚ್ಬಿಟ್ಟು ತಾನು ತಿನ್ನೋದಿದ್ರೆ ಒಂದು ಎರಡು ತಿಂದ್ಬಿಟ್ಟು ಸುಮ್ಮನೆ ಬರ್ತಾನೆ. ಏನಾದ್ರು ಈ ರೀತಿ ದೋಸೆ ಪೂರಿ ಆ ಥರದ್ದು ಕೊಟ್ಟರೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕೊಟ್ಟಿರ್ತೀನಿ ನಾನು. ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ತಾನೆ, ಮತ್ತು ಅಕಸ್ಮಾತ್ ಶೇರ್ ಮಾಡಿದರೂ ಅವನಿಗೂ ಕೂಡ ಉಳೀಲಿ ಅಂತ ಹೇಳ್ಬಿಟ್ಟು ಜಾಸ್ತಿನೇ ಕೊಟ್ಟು ಕಳಿಸಿರ್ತೀನಿ. ಆದರೆ ಅವನಿನ್ನೂ ಜಾಸ್ತಿನೇ <laughs> ಶೇರ್ ಮಾಡ್ತಾನೆ. ನಾನು ಎಷ್ಟು ಜಾಸ್ತಿ ಕೊಟ್ಟಿರ್ತೀನಿ ಅವನು ಅಷ್ಟು ಜಾಸ್ತಿ ಶೇರ್ ಮಾಡ್ತಾನೆ. ಹಾಗಾಗಿ ಅವ್ನು ಬಂದಾಗ ಸ್ವಲ್ಪ ಏನಾದರೂ ಸ್ನ್ಯಾಕ್ಸು ಅಥವಾ ಏನಾದ್ರು ಮನೇಲಿರೋವಂಥದ್ದನ್ನು ಅವನಿಗೆ ತಿನ್ನಿಸ್ಬಿಟ್ಟು ಅವನ್ನ ಟ್ಯೂಷನಿಗೆ ಕಳಿಸೋದು. ಯಾಕಂದರೆ ಬರೋದು 7:30 ಹಂಗಾಗುತ್ತೆ ಇವಾಗ. ಮತ್ತೆ ಬಂದ ತಕ್ಷಣ ಬರ್ಕೊಳೋದು ಹಾಗೆಲ್ಲ ಇರುತ್ತಲ್ವ, ಬೇಗ ಊಟ ಮಾಡಲ್ಲ ಅವನು, ಅದಕ್ಕೋಸ್ಕರ. ಇವಾಗ ನನಗೆ ಯಾಕೋ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗಿ ಹೊಟ್ಟೆ ತುಂಬ ನೋಯ್ತಾ ಇತ್ತು. ಅದಕ್ಕೋಸ್ಕರ ಇಲ್ಲಿ ನಾನು ನೀರು ಕಾಯಿಸ್ಕೊತಾ ಇದ್ದೆ. ಇದು ತುಂಬ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ನೈಟ್ ಟೈಮಲ್ಲಿ ಕೂಡ ನಮ್ಗೆ ಒಂದೊಂದು ಸಲ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿ ಹೊಟ್ಟೆ ಹಿಂಡೋದು, ಹೊಟ್ಟೆ ಹಿಡ್ಕೊಳೋದು ಹಂಗೆಲ್ಲ ಆಗ್ತಿರುತ್ತಲ್ವ, ಆ ಟೈಮಲ್ಲಿ ಈ ರೀತಿ ಮಾಡ್ಕೋಬೋದು. ಏನಂದರೆ ಸ್ವಲ್ಪ ನೀರನ್ನು ನಾವು ಬಿಸಿ ಮಾಡ್ಕೋಬೇಕು. ನಾವು ಟೀ ಮಾಡ್ತೀವಲ್ವ, ಅದಕ್ಕೂ ಇಂತ ಸ್ವಲ್ಪ ಕಡಿಮೆ ಬಿಸಿ ಇರಬೇಕಷ್ಟೆ, ಕುದಿಸ್ಬಾರ್ದು. ಒಂಚೂರು ಚೆನ್ನಾಗಿ ಬಿಸಿ ಆದರೆ ಆಯಿತು. ಇವಾಗ ಇದನ್ನು ನಾನು ಒಂದು ಗ್ಲಾಸಲ್ಲಿ ಹಾಕ್ಕೋತೀನಿ. ಇದನ್ನು ಏನಂದರೆ ಕೆಲವೊಬ್ಬರು ವೆಯ್ಟ್ ಲಾಸಿಗೋಸ್ಕರ ಕುಡಿತಾರೆ. ವೆಯ್ಟ್ ಲಾಸ್ಗಿಂತ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೆ ಇದು ತುಂಬಾ ಚೆನ್ನಾಗಿ ಇದು ವರ್ಕ್ ಆಗುತ್ತಂತ ಹೇಳ್ಬೋದು. ವೆಯ್ಟ್ ಲಾಸ್ ಮಾಡೋರ್ದು ಗೊತ್ತಿಲ್ಲ ನನಗೆ, ಯಾಕಂದರೆ ನಾನು ಯಾವತ್ತೂ ಕೂಡ ಅಷ್ಟೊಂದು ವೆಯ್ಟ್ ಲಾಸಿಗೋಸ್ಕರ ಇದು ಮಾಡಿಲ್ಲ. ಇದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ನಾನು ಹಿಂಡ್ಕೋತಾ ಇದ್ದೀನಿ. ಇದು ಏನಂದರೆ ಬಿಸಿ ಇರಬೇಕಾದ್ರೆ ಕುಡಿಬೇಕು ನಾವು. ಮತ್ತು ಇದಕ್ಕೆ ಏನು ಎಕ್ಸ್ಟ್ರಾ ಏನು ಸೇರಿಸ್ಬಾರ್ದು. ನಿಮ್ಗೆ ಏನಾದರೂ ಟೇಸ್ಟ್ ಬೇಕು ಅಂದರೆ ಸ್ವಲ್ಪ ಉಪ್ಪು, ಇಲ್ಲಾಂದರೆ ಅಡುಗೆ ಸೋಡಾ ಬರುತ್ತಲ್ವ, ಅದನ್ನು ನೀವು ಮಿಕ್ಸ್ ಮಾಡ್ಬೋದು. ಇಲ್ಲಾಂದರೆ ಇದನ್ನೇ ನಾನು ಏನು ಮಾಡಿದ್ದೀನೋ ಇದನ್ನೇ ಈ ರೀತಿಯೇ ನಾವು ಕುಡಿಬೋದು. ನಮ್ಗೆ ಬೇಗನೆ ರಿಲೀಫ್ ಅನ್ನೋದು ಸಿಗುತ್ತೆ. ಇದು ಏನಂದರೆ ಭ್ರಮರನ್ ಪ್ರೆಗ್ನೆನ್ಸಿಲಿ ನಂಗೆ ತುಂಬಾ ಒಂಥರ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದು, ತುಂಬ ಪೇನ್ಸ್ ಎಲ್ಲ ಬರೋದು. ಆ ಟೈಮಲ್ಲಿ ಇದನ್ನೆಲ್ಲ ಕುಡಿತಾ ಇದ್ದೆ. ಆವಾಗ ನನಗೆ ಸ್ವಲ್ಪ ಪೇನ್ ಅನ್ನೋದು ಕಡಿಮೆ ಆಗ್ತಾಯಿತ್ತು, ಗ್ಯಾಸ್ಟ್ರಿಕ್ ಎಲ್ಲ ಕಡಿಮೆ ಆಗಿ. ಹಾಗಾಗಿ ಈಗೂ ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಏನಾದರೂ ಹೊಟ್ಟೆ ನೋವು ಬಂದಾಗ, ಗ್ಯಾಸ್ಟ್ರಿಕ್ ಆದಾಗ. ಯಾಕಂದರೆ ಈ ರೀತಿ ಏನಾದರೂ ಒಂದು ರೆಮಿಡಿ ಗೊತ್ತಿರಬೇಕಲ್ವ. ಸಡನ್ನಾಗಿ ನಮಗೆ ಗ್ಯಾಸ್ಟ್ರಿಕ್ ಆಯಿತು ಅಂದಾಗ, ಯಾವುದೇ ರೀತಿ ಟ್ಯಾಬ್ಲೆಟ್ ಇಲ್ಲ ಅಂದಾಗ ಈ ರೀತಿ ಮನೇಲಿ ಏನಾದರೂ ಇದ್ದರೆ ಅದನ್ನು ಯೂಸ್ ಮಾಡಿಕೊಂಡು ಮನೆ ಮದ್ದಿನ ಥರ ನಾವು ಸ್ವಲ್ಪ ರಿಲೀಫ್ ಅನ್ನೋದನ್ನ ತಗೋಬೋದು. ಯಾವಾಗಲೂ ಕೂಡ ಹಾಸ್ಪಿಟಲ್ಲು ಮಾತ್ರೆ ಅಂತಲೇ ಇರಬಾರ್ದು. ಸೊ ಫಸ್ಟು ಮನೇಲಿ ಟ್ರೈ ಮಾಡಬೇಕು. ಅಕಸ್ಮಾತ್ ಮನೇಲಿ ಟ್ರೈ ಮಾಡಿದ್ದು ನಮ್ಗೆ ವರ್ಕ್ ಆಗಿಲ್ಲ ಅಂದ ಪಕ್ಷದಲ್ಲಿ ಓಕೆ, ಹಾಸ್ಪಿಟಲ್ಗೆ ತೋರಿಸ್ಬೋದು. ಬಟ್ ಈ ಥರ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ನು ಕೂಡ ಜಾಸ್ತಿ ಟ್ಯಾಬ್ಲೆಟ್ಸಿಗೆ ಅದಕ್ಕೆಲ್ಲ ಅಡಿಕ್ಟ್ ಆಗಬಾರ್ದು. ಹಾಗಾಗಿ ನಾನು ಈ ರೀತಿ ಹೋಮ್ ರೆಮಿಡೀಸ್ನೇ ನಾನು ಜಾಸ್ತಿ ಯೂಸ್ ಮಾಡೋದು. ಇವಾಗ ಬಿಸಿ ಬಿಸಿಯಾಗೆ ಕುಡಿತಾ ಇದ್ದೀನಿ. ಅದೆಷ್ಟು ಬಿಸಿ ಇದೆ ಅಂದರೆ ನನಗೆ ಗಂಟಲೆಲ್ಲ ಸುಡ್ತಾ ಇದೆ, ಆದರೂ ಕೂಡ ಕುಡಿದೆ. ಇವಾಗ ಹೆಸ್ರು ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಹೆಸ್ರು ಕಾಳು ಸಾಂಬಾರು ಈ ರೀತಿ ಒಂದು ಸಲ ನೀವು ಮಾಡ್ಕೊಂಡು ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಏನಂದರೆ ಫಸ್ಟು ನಾನು ಹೆಸ್ರು ಕಾಳನ್ನ, ನೆನೆಕ್ಕಿರೋಂಥ ಹೆಸ್ರು ಕಾಳನ್ನ ಕುಕ್ಕರ್ಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ವಿಸಿಲ್ ಅಷ್ಟೇ ಕೂಗಿಸ್ಕೋಬೇಕು. ನೀವು ಪಾತ್ರೆಯಲ್ಲಿ ಮಾಡ್ಕೊಳೋ ಹಾಗಿದ್ರೆ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದರೆ ಕುಕ್ಕರಲ್ಲಾದರೆ ಒಂದು ವಿಸಿಲ್ ಕೂಗಿಸ್ಕೋಬೇಕು. ಇವಾಗ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಇದನ್ನ ಒಂದು ವಿಸಿಲ್ ಕೂಗಿಸ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ. ನಾರ್ಮಲಾಗಿ ನಾವು ಏನು ಮಾಡ್ತೀವೋ ಅದ್ರ ಬದಲು ಈ ರೀತಿ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮುದ್ದೆ ಜೊತೆ ಹಾಗೆ ರೈಸ್ ಜೊತೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಆದರೆ ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಚಪಾತಿ ರೊಟ್ಟಿಗೂ ಕೂಡ ಚೆನ್ನಾಗಿರುತ್ತೆ. ಈಗ ನಾನು ಒಂದು ವಿಸಿಲ್ ಕೂಗಿಸ್ಕೋತೀನಿ. ಒಂದು ವಿಸಿಲ್ ಕೂಗಿಸ್ಕೊಂಡಾದ್ಮೇಲೆ ನೋಡಿ, ತುಂಬ ಸಾಫ್ಟಾಗಿ ಬಂದುಬಿಟ್ಟಿದೆ. ಪರವಾಗಿಲ್ಲ, ಈ ರೀತಿ ಬಂದರೂ ಕೂಡ ನಡೆಯುತ್ತೆ. ಇವಾಗ ಏನಂದರೆ ಇದು ಕಟ್ಟನ್ನು ನಾವು ತಕ್ಕೊಂಬಿಡಬೇಕು. ಈ ರೀತಿ ಬೇಳೆ ಬಸಿಯೋದು ಇರುತ್ತಲ್ವ ಮನೆಯಲ್ಲಿ, ಅದರೊಳಗಡೆ ಹಾಕ್ಬಿಟ್ಟು ನೀರನ್ನ ಸಪ್ರೇಟ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಮಸಾಲೆಯನ್ನು ರುಬ್ಕೋಬೇಕು. ಮಸಾಲೆ ಏನೇನು ಹಾಕ್ಬೇಕಂತ ಹೇಳ್ಬಿಟ್ಟು ನಾನೀಗ ತೋರಿಸ್ತೀನಿ ಬನ್ನಿ.
ಒಂದು ಮಿಕ್ಸಿ ಜಾರ್ಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಈರುಳ್ಳಿ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಪ್ಲೇಟಲ್ಲಿ ನಾನಿಲ್ಲಿ ಟೊಮ್ಯಾಟೊ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಇದಿಷ್ಟನ್ನು ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಫ್ರೈ ಮಾಡ್ಕೋಬೋದು, ಇಲ್ಲಾಂದರೆ ಇದೇ ರೀತಿಯೇ ರುಬ್ಕೋಬೋದು. ಖಾರ ನಿಮಗೆ ಜಾಸ್ತಿ ಬೇಕಂದರೆ ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಖಾರ ಮೀಡಿಯಮ್ ಬೇಕಂದರೆ ನಿಮ್ಮ ಖಾರ ಎಷ್ಟು ನಿಮ್ಗೆ ಇಷ್ಟ ಆಗುತ್ತೋ ಅಷ್ಟನ್ನು ನೀವು ಹಾಕ್ಕೋಬೋದು. ಇವಾಗ ಇದಕ್ಕೆ ನಾವೇನು ಬೇಯಿಸಿಟ್ಕೊಂಡಿದ್ದೀವೋ ಆ ಕಾಳನ್ನು ಸಹ ಸ್ವಲ್ಪ ಒಂದು ಚಮಚದಷ್ಟು ನಾನಿಲ್ಲಿ ಹಾಕ್ಕೋತೀನಿ. ಅಂದರೆ ಸಾರಿನ ಚಮಚ ಬರುತ್ತಲ್ವ, ಅದರಲ್ಲಿ ಒಂದು ಚಮಚ ಹಾಕ್ಕೋತೀನಿ. ಟೇಸ್ಟು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ನಿಮ್ಗೆ ತೋರಿಸ್ತೀನಿ, ಅದಕ್ಕೋಸ್ಕರನೇ ನಾನು ನೀರು ಬಸಿದು ನಾನು ಸಪ್ರೇಟಾಗಿ ಇಟ್ಕೊಂಡಿದ್ದೆ. ಈಗ ಈ ಒಂದು ಚಮಚದಲ್ಲಿ ಒಂದು ಚಮಚದಷ್ಟು ನಾನಿಲ್ಲಿ ಹಾಕ್ಕೋತೀನಿ. ಇದಕ್ಕೆ ಚಕ್ಕೆ ಆಗಲಿ, ಏಲಕ್ಕಿ ಆಗಲಿ, ಲವಂಗ ಆಗಲಿ ಏನು ಬೇಡ, ಸಿಂಪಲಾಗಿ ಈ ರೀತಿ ನೀವು ಮಾಡ್ಕೋಬೋದು. ಇವಾಗ ಇದನ್ನು ನಾವು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಇದನ್ನು ಹೇಗೆ ಮಾಡೋದಂತ ಹೇಳಿ ನಾನು ತೋರಿಸ್ತೀನಿ. ಇವಾಗ ರುಬ್ಕೊಂಬಂದಿದ್ದಾಯಿತು. ಫಸ್ಟ್ ಇಲ್ಲಿ ನಾನು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಒಂಚೂರು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಇಲ್ಲಿ ನಾನು ಸಾಸಿವೆ ಹಾಕ್ಕೋತಾ ಇದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆ, ಅದಾದಮೇಲೆ ಕರಿಬೇವಿನ ಸೊಪ್ಪು, ಅದಾದಮೇಲೆ ಉದ್ದುದ್ದಕ್ಕೆ ಕಟ್ ಮಾಡಿರೋಂಥ ಈರುಳ್ಳಿ, ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಒಣಮೆಣ್ಸಿನ್ಕಾಯನ್ನು ಕೂಡ ಹಾಕ್ಕೋಬೇಕು. ಇವಾಗ ನಾನು ಹಾಕ್ಕೋತಾ ಇಲ್ಲ, ಯಾಕಂದ್ರೆ ಸ್ವಲ್ಪ ಘಾಟ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ನಾನು ಇಲ್ಲಿ ಒಣಮೆಣ್ಸಿನ್ಕಾಯನ್ನು ಕೂಡ ಹಾಕ್ಕೋತೀನಿ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ನಾವು ಒಗ್ಗರಣೆ ಥರ ಮಾಡ್ಕೋಬೇಕು. ಈಗ ಇದು ನೀಟಾಗಿ ಅದು ಫ್ರೈ ಆದಮೇಲೆ, ಅಂದರೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿರೋಂಥ ಮಸಾಲೆನ ಹಾಕ್ಕೋಬೇಕು. ಹಾಗೆ ಇದಕ್ಕೆ ನೀವು ನೀರು ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು. ಕಟ್ಟನ್ನು ಕೂಡ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಇಲ್ಲ ನೀವು ಎರಡೂ ಮಿಕ್ಸ್ ಮಾಡಿ ಕೂಡ ನೀವು ಮಾಡ್ಕೋಬೋದು. ಇವಾಗ ನಾನು ಏನು ಹೆಸ್ರು ಕಾಳಿನ ಕಟ್ಟು ತೆಗ್ದಿಕ್ಕಿದ್ನೋ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೋತೀನಿ, ಮತ್ತು ಒಂದು ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಇದಕ್ಕೆ ಸಾಂಬಾರು ಪುಡಿ, ಅಂದರೆ ನಮ್ಮ ಮನೇಲಿರುವಂಥ ಸಾಂಬಾರು ಪೌಡ್ರ್ ಇರುತ್ತಲ್ವ, ಅದನ್ನೇ ಹಾಕ್ಕೊಂಡ್ರೆ ಆಯಿತು. ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಂಬಿಡಬೇಕು. ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಕರೆಕ್ಟಾಗಿದೆಯೋ ಇಲ್ಲ ಅಂತ ನೋಡ್ಕೊಳ್ಳಿ. ಅಕಸ್ಮಾತ್ ಖಾರ ಕಡಿಮೆ ಇತ್ತಂದರೆ ನೀವು ಈ ಟೈಮಲ್ಲಿ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೋಬೋದು. ಆದರೆ ಹಸಿಮೆಣ್ಸಿನ್ಕಾಯಿ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ಹುಣಸೆಹಣ್ಣಿನ ರಸನೂ ಕೂಡ ಹಾಕ್ಕೋತಾ ಇದ್ದೀನಿ. ಈಗ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಕುದಿಯೋ ಟೈಮಲ್ಲಿ, ಅಂದರೆ ಒಂದು 5ರಿಂದ 10 ನಿಮಿಷ ಇದು ಚೆನ್ನಾಗಿ ಕುದಿಬೇಕು. ಇವಾಗ ನೋಡ್ತಾ ಇದ್ದೀರಲ್ವ, ಈ ರೀತಿ ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಈ ಟೈಮಲ್ಲಿ ನಾವು ನಾವು ಬೇಯಿಸಿ ಇಟ್ಕೊಂಡಿರೋಂಥ ಹೆಸರು ಕಾಳು ಹಾಗೆ ಸೊಪ್ಪನ್ನು ಇದಕ್ಕೆ ಹಾಕ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಸಾಫ್ಟಾಗಿ ಆಗಿದೆ ಹೆಸರು ಕಾಳು, ಆದರೂ ಕೂಡ ಚೆನ್ನಾಗೇ ಇರುತ್ತೆ. ಈ ಥರ ನೀವು ಒಂದು ಸಲ ಮಾಡ್ಕೊಂಡು ನೋಡಿ. ನಾರ್ಮಲಾಗಿ ನಾವು ಇದನ್ನು ಬೇರೆ ರೀತಿ ಮಾಡ್ತೀವಿ, ಅದ್ರ ಬದಲು ಈ ರೀತಿ ಒಂದು ಸಲ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆ ತುಂಬ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇವಾಗ ನಾನು ಹೆಸರು ಕಾಳನ್ನ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಹಾಕ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಒಂದು ನಿಮಿಷ ಅಷ್ಟೇ ಇದನ್ನು ಕುದಿಸ್ಕೊಂಡ್ರೆ ನಿಮಗೆ ಹೆಸರು ಕಾಳು ಸಾಂಬಾರು ರೆಡಿಯಾಗುತ್ತೆ. ಕಲರ್ ನೋಡ್ತಾ ಇದ್ರಲ್ವ, ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ. ಕಲರ್ ಅಷ್ಟೇ ಅಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ನಾನು ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ, ಓಕೆನಾ? ಇವಾಗ ಟೇಸ್ಟ್ ಕೂಡ ನೋಡಿದೆ, ಸೂಪರಾಗಿದೆ ಸಾಂಬಾರು ಮಾತ್ರ. ಇವಾಗ ಇದ್ರ ಜೊತೆ ಕಾಂಬಿನೇಷನ್ಗೆ ನಾನು ಮುದ್ದೆ ಮಾಡ್ತಾಯಿದ್ದೀನಿ. ರಾಗಿ ಮುದ್ದೆ. ರಾಗಿ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ಜೋಳದ ಮುದ್ದೆನೂ ಕೂಡ ಚೆನ್ನಾಗಿರುತ್ತೆ, ಬಟ್ ನಂಗೆ ರಾಗಿ ಮುದ್ದೆ ಇಷ್ಟ, ಹಾಗಾಗಿ ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು. ನಾವು ಆಲ್ರೆಡಿ ನಾನು ವೀಡಿಯೋದಲ್ಲಿ <laughs> ಶೇರ್ ಮಾಡಿದ್ದೀನಿ ಗಂಟಿಲ್ದಂಗೆ ಯಾವ ರೀತಿ ಮಾಡೋದಂತ ಹೇಳ್ಬಿಟ್ಟು. ಇದನ್ನು ಅದಕ್ಕೋಸ್ಕರ ನಾನು ಪೂರ್ತಿಯಾಗಿ ನಾನೇನು ತೋರಿಸ್ತಾ ಇಲ್ಲ. ಇವಾಗ ಮತ್ತೆ ನಾನಿಲ್ಲಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಆ ರೀತಿ ಕುದಿಸೋದ್ರಿಂದ ಹಸಿ ಹಸಿ ಇರೋದಿಲ್ಲ, ಚೆನ್ನಾಗಿ ಬೆಂದಿರುತ್ತೆ, ಆರಾಮಾಗಿ ಊಟ ಮಾಡ್ಬೋದು, ಮಕ್ಕಳಿಗೂ ಸಹ ಊಟ ಮಾಡಿಸ್ಬೋದು. ರಾಗಿ ತುಂಬಾ ಒಳ್ಳೆಯದಂತ ಹೇಳ್ತಾರೆ ಹೆಲ್ತಿಗೆ. ಅದರಲ್ಲಿ ಕೂಡ ಇದರಲ್ಲಿ ರಾಗಿ ಗಂಜಿ ಮಾಡ್ಕೋಬೋದು, ರಾಗಿ ರೊಟ್ಟಿ, ರಾಗಿ ಮುದ್ದೆ, ರಾಗಿಲಿ ತುಂಬ ವೆರೈಟಿ ಮಾಡ್ಬೋದು. ಇವಾಗಂತೂ ರಾಗಿಯಲ್ಲಿ ದೋಸೆ, ಇಡ್ಲಿ ಏನು ಬೇಕಾದ್ರೂ ನಾವು ಟ್ರೈ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿ ಆಗಿರುತ್ತೆ. ಇವಾಗ ರಾಗಿ ಮುದ್ದೆ ಮಾಡೋದಕ್ಕೆಲ್ಲ ರೆಡಿ ಇದೆ, ಇನ್ನೇನು ಮುದ್ದೆ ಮಾಡೋದಷ್ಟೇ ಬಾಕಿ. ಈಗ ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ. ಇಷ್ಟೇ ತೆಳುವಾಗಿ ಮಾಡ್ಕೊಳೋದು, ತುಂಬ ಗಟ್ಟಿಯಾಗಿ ಕೂಡ ಮಾಡ್ಕೋತೀವಿ, ಆದರೆ ಸ್ವಲ್ಪ ತೆಳುವಾಗಿದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ತೆಳುವಾಗಿ ಮಾಡ್ಕೋತೀನಿ. ಇವಾಗ ಮುದ್ದೆ ತಟ್ಟಿ ಈ ಹಾಟ್ ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಇನ್ನೂ 1 ಅವರ್ 1.5 ಅವರ್ ಇದ್ದರೂ ಕೂಡ ತಣ್ಣಗಾಗಲ್ಲ, ಬಿಸಿ ಬಿಸಿಯಾಗಿ ಇರುತ್ತೆ. ಬಿಸಿ ಮುದ್ದೆ ಜೊತೆ ಈ ಸಾಂಬಾರನ್ನ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಸೂಪರಾಗಿರುತ್ತೆ. ರೈಸ್ ಜೊತೆ ಕೂಡ ನೀವು ಹಾಕ್ಕೊಂಡು ತಿನ್ಬೋದು, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಮುದ್ದೆಗೆ ಒಂದೇನಾ ಇದು ಕಾಂಬಿನೇಷನ್ ಅಂತ ಕೇಳಬೇಡಿ, ರೈಸ್ಗೂ ಕೂಡ ಇದು ಸೂಪರಾಗಿ ಕಾಂಬಿನೇಷನ್ ಆಗುತ್ತೆ. ಇವಾಗ ನಂದು ಊಟದ ಟೈಮು. ಇವಾಗ ನಾನು ಪ್ಲೇಟಲ್ಲಿ ಮುದ್ದೆ ಇಟ್ಕೊಂಡಿದ್ದೀನಿ. ಈಗ ಸಾಂಬಾರು ಹಾಕ್ಕೊಂಡು ಇನ್ನೇನು ಊಟ ಒಂದು ಮಾಡಬೇಕು. ಗಟ್ಟಿಯಾಗಿದೆ, ಈ ರೀತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆಲ್ಲ. ಮತ್ತು ಇದು ರೊಟ್ಟಿಗೂ ಕೂಡ ಚೆನ್ನಾಗಿರುತ್ತೆ, ರೊಟ್ಟಿ ಚಪಾತಿಲೂ ಕೂಡ ತಿನ್ಬೋದು. ಇದ್ರ ಜೊತೆ ತಿಂತಾರಾ ಚೆನ್ನಾಗಿರುತ್ತಂತ ಕೇಳಿದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಇಷ್ಟು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel.
ಸ್ವಲ್ಪ ಗಂಟ್ಲು ನೋವಾಗಿದೆ, ಹಾಗಾಗಿ ನಿಲ್ಲಿಸಿ ನಿಲ್ಲಿಸಿ ಮಾತಾಡ್ತಾ ಇದ್ದೀನಿ. ಯಾರು ಏನು ಅಂದ್ಕೊಳೋದಕ್ಕೆ ಹೋಗಬೇಡಿ. ಇವಾಗ ಏನು ವಾತಾವರಣ ಆಗಿದೆ, ಏನು ಮಾಡೋದಕ್ಕಾಗಲ್ಲ. Bye friends.